ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆನಲ್ಲಿ ನಾನು ಮೊಬೈಲ್ನ ಬಳಕೆಯಲ್ಲಿ ನಾವು ಗಮನದಲ್ಲಿರಿಸ್ಕೋಬೇಕಾದಂತ ಕೆಲವೊಂದಿಷ್ಟು ಅಂಶಗಳ ಬಗ್ಗೆ ಮಾತಾಡ್ತೀನಿ. ಆಕ್ಚುಲಿ ನಾನು ಇವತ್ತಿನ ದಿವ್ಯ ಕಲಿಕೆನ ಬೇರೆ ವಿಡಿಯೋನೇ ರೆಕಾರ್ಡ್ ಮಾಡಿ ಇಟ್ಟಿದ್ದೆ, ಆದ್ರೆ ಅದನ್ನ ನೆಕ್ಸ್ಟ್ ಪೋಸ್ಟ್ಪೋನ್ ಮಾಡಿ ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇದು ತುಂಬಾನೇ ಮುಖ್ಯವಾಗಿರುವಂತ ಒಂದು ಅಂಶ ಅಂತ ನನಗನ್ಸ್ತು ಕನೆಕ್ಟಿವಿಟಿಯಲ್ಲಿ. ನೀವೆಲ್ಲರೂ ನನ್ನ ಜೊತೆ ಕನೆಕ್ಟ್ ಆಗಿರೋದು ಹೇಗೆ? ಸೋಷಿಯಲ್ ಮೀಡಿಯಾದ ಥ್ರೂ. ಸೋಷಿಯಲ್ ಮೀಡಿಯಾದ ಥ್ರೂ ನೀವು ಕನೆಕ್ಟ್ ಆಗುವಾಗ ಖಂಡಿತವಾಗ್ಲೂ ಕೂಡ ಮೊಬೈಲ್ನಂತೂ ಬಳಸಿನೇ ಬಳಸಿರ್ತೀರಾ. ಮೊಬೈಲ್ನ ಬಳಕೆಯಲ್ಲಿ ನಾವು ಎಷ್ಟು ಅವೇರ್ ಆಗಿದ್ದೀವಿ ಅನ್ನೋದು ತುಂಬಾ ತುಂಬಾ ಮುಖ್ಯ. ಮೊಬೈಲ್ನ ಬಳಕೆಯ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳನ್ನ ಮುಂಚೆನೂ ಮಾಡಿದ್ದೀನಿ. ಎಂಡ್ಲೆಸ್ ಸ್ಕ್ರೋಲಿಂಗ್ ಇಂದ ನಾವು ಆಚೆ ಬರೋದ್ರ ಬಗ್ಗೆ ಇರಬಹುದು ಅಥವಾ ಮೊಬೈಲ್ನ ಬಳಕೆ ಬಗ್ಗೆ ಇರಬಹುದು. ಆದ್ರೆ ಈ ವಿಡಿಯೋಗೆ ಇನ್ನೊಂದು ಒಂದು ಸ್ಟ್ರೆಸ್ ಕೊಟ್ಟು ಹೇಳ್ಬೇಕಾದಂತ ಕೆಲವೊಂದಿಷ್ಟು ಅಂಶಗಳು ಇತ್ತು ಅಂತ ಅನಿಸ್ತು, ಹಾಗಾಗಿನೇ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಮೊಬೈಲ್ನ ಯೂಸ್ ಮಾಡ್ತೀವಿ, ಸಾಕಷ್ಟು ಆ್ಯಪ್ಸ್ಗಳನ್ನ ಯೂಸ್ ಮಾಡ್ತೀವಿ, ಎಷ್ಟೊಂದು ಆ್ಯಪ್ಗಳನ್ನ ನಾವು ಯೂಸ್ ಮಾಡ್ತೀವಿ. ಮೊಬೈಲ್ನ ಬಳಕೆ ಖಂಡಿತವಾಗ್ಲೂ ಕೂಡ ತಪ್ಪಲ್ಲ. ಟೆಕ್ನಾಲಜಿನ ಒಂದು ಡೆವಲಪ್ ಮಾಡುವಾಗ, ಹೊಸ ಹೊಸ ಆ್ಯಪ್ಸ್ಗಳನ್ನ ಬಿಲ್ಡ್ ಮಾಡುವಾಗ ಯಾವುದೋ ಒಂದು ಅಪ್ಲಿಕೇಶನ್ ಅನ್ನ ಗಮನದಲ್ಲಿ ಇಟ್ಕೊಂಡು, ನಮ್ಮ ಅಗತ್ಯಗಳನ್ನ ಗಮನದಲ್ಲಿ ಇಟ್ಕೊಂಡು ಅಗತ್ಯಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಒಂದು ಅಪ್ಲಿಕೇಶನ್ ಬೇಸ್ಡ್ ಸಾಫ್ಟ್ವೇರ್ಸ್ ಅನ್ನೇ ಡೆವಲಪ್ ಮಾಡಿರ್ತಾರೆ. ಸಾಕಷ್ಟು ಆ್ಯಪ್ಸ್ ಗಳನ್ನ ಒಂದು ಒಳ್ಳೆಯ ರೀತಿಯ ಬಳಕೆಯಲ್ಲಿ ನಾವು ಬಳಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ನಮ್ಮ ನಿತ್ಯ ಜೀವನದಲ್ಲಿ ಇದು ಸಹಾಯ ಆಗತ್ತೆ. ಆದ್ರೆ ಬಳಕೆನ ಯಾವ ಆ್ಯಪ್ ಅನ್ನ ಏನಕ್ಕೆ ಬಳಸ್ಬೇಕು ಅನ್ನೋದು ಆ ಅರಿವು ನಮಗಿರ್ಬೇಕು. ಎಷ್ಟರ ಮಟ್ಟಿಗೆ ಬಳಸ್ಬೇಕು ಅನ್ನೋ ಅರಿವು ನಮ್ಗಿರ್ಬೇಕು. ಹಸುವಾದಾಗ ನಾವು ಊಟ ಮಾಡ್ತೀವಿ, ಆದ್ರೆ ಹಾಗಂತ ಇಡೀ ದಿನ ಊಟ ಮಾಡ್ತಿರಲ್ಲ ಅಲ್ವಾ? ಹಸುವಾದಾಗ ನಾವು ಊಟ ಮಾಡ್ಬೇಕು, ಊಟ ಬೇಡ ಅಂತ ನಾವು ಖಾಲಿ ಕೂರೋದಲ್ಲ. ಊಟ ಇರೋದೇನೆ ನಮ್ಮ ಹಸುವನ್ನ ನೀಗ್ಸೋದಕ್ಕೆ. ಆದ್ರೆ ಹೊಟ್ಟೆ ತುಂಬಿದ ಮೇಲೂ ಊಟ ಮಾಡ್ತೀನಿ ಅಂತ ಹೋದ್ರೆ ಅದು ಆರೋಗ್ಯನ ಹಾಳು ಮಾಡತ್ತೆ. ಅದೇ ರೀತಿ ಮೊಬೈಲು ಆಪ್ಸ್ಗಳು, ಟೆಕ್ನಾಲಜಿ ಇರೋದು ನಮ್ಮ ಅಗತ್ಯಗಳನ್ನ ಪೂರೈಸೋದಕ್ಕೇನೆ ಹೌದು. ಆದ್ರೆ ಆ ಅಗತ್ಯಗಳನ್ನ ಪೂರೈಸಿದ ಮೇಲೂ ಕೂಡ ನಾವು ಇನ್ನೂ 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 ಅತಿಯಾಗಿ ಬಳಸ್ತಾ ಹೋದ್ರೆ ಆಗ ಅದು ಸಮಸ್ಯೆ ಆಗತ್ತೆ. ನಾವು ಹಿತಮಿತವಾಗಿ ಮೊಬೈಲ್ನ ಬಳಸದಲ್ಲಿ ಯಾವ ಆ್ಯಪ್ ಅನ್ನ ನಾನು ಯಾಕೆ ಬಳಸ್ತಾ ಇದ್ದೀನಿ ಅನ್ನೋ ಕ್ಲಾರಿಟಿ ನಮ್ಮಲ್ಲಿ ಇದ್ದಲ್ಲಿ ಸಾಕಷ್ಟು ಕಂಟ್ರೋಲ್ ಬರುತ್ತೆ ಅಂತ ನನಗನ್ಸುತ್ತೆ. ನಾನು ಲಾಸ್ಟ್ ಫ್ಯೂ ಮಂತ್ಸ್ ಅಲ್ಲಿ ಮೊಬೈಲ್ನ ಬಳಕೆನಲ್ಲಿ ಒಂದು ಮುಂಚೆಗಿಂತ ಒಂದು ತುಂಬಾನೇ ಒಂದು ಉತ್ತಮವಾದ ಕಂಟ್ರೋಲ್ ಅಂತ ಅನ್ಬಹುದು ಗಳಿಸಿದೀನಿ ಅಂತ ನನಗನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಕಂಟ್ರೋಲ್ ಬಗ್ಗೆ ನನಗೇನೆ ಖುಷಿ ಆಗತ್ತೆ, ಹಾ ಇಷ್ಟು ಕಂಟ್ರೋಲ್ ವೇ ಅಲ್ಲಿ ನಾನು ಮೊಬೈಲ್ ಬಳಸ್ತಾ ಇದ್ದೀನ ಅಂತ.
ಹೇಗೆ ಸಾಧ್ಯ ಆಯ್ತು ಅಂತ ತಿರುಗಿ ನೋಡಿದ್ರೆ, ನಾನು ಇದರಲ್ಲಿ ಮುಖ್ಯವಾಗಿ ಈ ಬದಲಾವಣೆಗೆ ಸಾಧ್ಯ ಆಗಿದೆಯಲ್ಲಿ ಅಂತಂದ್ರೆ, ಯಾವ ಆಪ್ ಅನ್ನ ನಾನು ಏನಕ್ಕೆ ಬಳಸ್ತೀನಿ ಅನ್ನೋದನ್ನ ನನಗೊಂದು ಸ್ಟಿಕ್ಕಿ ನೋಟ್ಸ್ ಅನ್ನ ಬರೆದು ಎಲ್ಲ ಕಡೆ ಅಂಟಿಸೋ ಅಭ್ಯಾಸಗಳಿರುತ್ತೆ. ಒಂದು ಸ್ಟಿಕ್ಕಿ ನೋಟ್ ಅಲ್ಲಿ ನಾನು ಬರೆದು ಅಂಟಿಸಿದ್ದೆ ಲಿಟ್ರಲಿ, ನನ್ನ ಮೊಬೈಲ್ ಅಲ್ಲಿ ಆಪ್ಸ್ ಗಳನ್ನೆಲ್ಲ ಮಿನಿಮೈಸ್ ಮಾಡಿ. ಬೀಯಿಂಗ್ ಅ ಮಿನಿಮಲಿಸ್ಟ್, ಖಂಡಿತವಾಗ್ಲೂ ಕೂಡ ಡಿಜಿಟಲ್ ಡಿಕ್ಲಟರಿಂಗ್ ಅನ್ನು ಕೂಡ ನಾನು ಮಾಡ್ತಾನೆ ಇರ್ತೀನಿ. ಡಿಜಿಟಲಿ ಕೂಡ ಎಷ್ಟು ಬೇಕೋ ಅಷ್ಟನ್ನೇ ಇಡುವಂತ ಪ್ರಯತ್ನನ ನಾನು ಮಾಡ್ತೀನಿ. ಆ ತರ ಡಿಜಿಟಲ್ ಮಿನಿಮಲಿಸಮ್ ಅನ್ನ ನಾನು ಇಂಪ್ಲಿಮೆಂಟ್ ಮಾಡಿದಾಗ ಯಾವ್ಯಾವ ಆ್ಯಪ್ ಯಾವ್ಯಾವ ಫಂಕ್ಷನ್ ಅನ್ನ ಸರ್ವ್ ಮಾಡೋದಕ್ಕೆ ನನಗೆ ಬೇಕು ಅನ್ನೋದ್ರ ಒಂದು ಕ್ಲಾರಿಟಿನ ನಾನು ತಂದುಕೊಂಡಿದ್ದೆ. ಲಿಟ್ರಲಿ ನಾನು ಕಾಲ್ ಏನಕ್ಕೆ ಯೂಸ್ ಮಾಡ್ತೀನಿ, ಮೆಸೇಜ್ ನಾನು ಏನಕ್ಕೆ ಯೂಸ್ ಮಾಡ್ತೀನಿ, ವಾಟ್ಸಪ್ ನಾನು ಏನಕ್ಕೆ ಯೂಸ್ ಮಾಡ್ತೀನಿ, ಕ್ರೋಮ್ ಅನ್ನು ನಾನು ಏನಕ್ಕೆ ಯೂಸ್ ಮಾಡ್ತೀನಿ, ನಾನೊಂದು ಚೀಟಿನಲ್ಲಿ ಬರೆದು ಅಂಟಿಸಿಟ್ಟಿದ್ದೆ. ಇಷ್ಟೇ ಅಪ್ಲಿಕೇಶನ್ನಿಗೆ ನಾನು ಇದನ್ನ ಉಪಯೋಗಿಸ್ಬೇಕು, ಇದರ ಹೊರತಾಗಿ ಬೇರೆದಕ್ಕೆ ನಾನು ಇದನ್ನ ಉಪಯೋಗಿಸ್ಬಾರ್ದು ಅನ್ನೋ ಕ್ಲಾರಿಟಿನ ನಾನು ಕಂಡುಕೊಂಡಿದ್ದೆ. ಇದೇನಪ್ಪ ಇದು ಹಿಂಗೆಲ್ಲ ಬರೆದು ಅಂಟಿಸ್ಕೋತಾರೆ ಯಾರಾದ್ರೂ ಅಂತ ನಿಮ್ಗೆ ಅನ್ಸ್ಬೋದು. ನನಗಿದು ಹೆಲ್ಪ್ ಆಗತ್ತೆ. ನಾನು ನನಗೆ ಹೆಲ್ಪ್ ಆದ ಟ್ರಿಕ್ಸ್ ಅನ್ನ ನಿಮ್ಗಳ ಜೊತೆಗೆ ಶೇರ್ ಮಾಡ್ತೀನಿ. ಒಂದು ಚಿಕ್ಕ ಕ್ಲಾರಿಟಿ ಇನ್ನು ಬೇಕಂದ್ರೆ ನಾನು ನನ್ನ ಆ್ಯಪ್ಸ್ಗಳನ್ನ ಏನ್ ಇಟ್ಟಿರ್ತೀನಿ ಅನ್ನೋದನ್ನ ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ನನ್ನ ಮೊಬೈಲ್ನಲ್ಲಿ ತುಂಬಾ ಆ್ಯಪ್ಸ್ಗಳನ್ನ ನಾನು ಪ್ರಿಫರೇ ಮಾಡಲ್ಲ. ಕಾಣತ್ತಾ ಸ್ಕ್ರೀನು? ಇದೆರಡೇ ಸ್ಕ್ರೀನು, ಇಷ್ಟೇ ಆ್ಯಪ್ಸ್ಗಳನ್ನ ನಾನು ಇಡೋದು ಯಾವಾಗ್ಲೂ ಕೂಡ. ಇದರಲ್ಲಿ ಯಾವ್ಯಾವ ಆ್ಯಪ್ ಯಾವ್ಯಾವ ಅಪ್ಲಿಕೇಶನ್ ಅನ್ನ ಸರ್ವ್ ಮಾಡಕ್ ಇದೆ ಅನ್ನೋದ್ರ ಬಗ್ಗೆ ನನಗೆ ಸಂಪೂರ್ಣವಾದ ಕ್ಲಾರಿಟಿ ಇದೆ. I think okay, ಈಗ ಫೋಕಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇದ್ರಲ್ಲಿ ನೀವು ನೋಡ್ಬೋದು ತುಂಬಾನೇ ಕಡಿಮೆ ಆ್ಯಪ್ಸ್ಗಳಿರೋದು. ಏನೇನಕ್ಕೆ ಅಂತಂದ್ರೆ, ಅಗೈನ್ ಈ ಫಸ್ಟ್ ಫೋಲ್ಡ್ರು ಮ್ಯೂಸಿಕ್ ಪ್ರಾಕ್ಟೀಸು. ನನ್ನ ಮಕ್ಕಳು ತಬ್ಲಾ ಮತ್ತೆ ಫ್ಲೂಟ್ ಪ್ರಾಕ್ಟೀಸ್ ಮಾಡುವಾಗ ಈ ಮ್ಯೂಸಿಕ್ ಫೋಲ್ಡರ್ ಇರೋ ಆ್ಯಪ್ಸ್ ಗಳನ್ನ ಬಳಸ್ತಾರೆ. ಅದಾದ್ಮೇಲೆ ಕ್ಲಾಕು, ನಾನು ತುಂಬಾನೇ ಉಪಯೋಗಿಸುವಂತ ಒಂದು ಆ್ಯಪ್ ಅಂತ ಅಂದ್ರೆ ಕ್ಲಾಕು. ನಾನು ಅದರಲ್ಲಿ ಟೈಮರ್ ಇಡ್ತೀನಿ, ಸ್ಟಾಪ್ ವಾಚ್ ಇಡ್ತೀನಿ, ಅಲಾರಾಮ್ ಇಡ್ತೀನಿ. ಸೊ ಕ್ಲಾಕ್ ಅನ್ನು ನಾನು ತುಂಬಾನೇ ಉಪಯೋಗಿಸ್ತೀನಿ. ಅದಾದ್ಮೇಲೆ ಕ್ಯಾಮ್ರಾ ಮತ್ತೆ ಗ್ಯಾಲರಿ, ಏನಾದ್ರೂ ನಾವು ಕ್ಯಾಪ್ಚರ್ ಮಾಡ್ಬೇಕು ಅಂತ ಅನ್ಸ್ದಾಗ. ಅದಾದ್ಮೇಲೆ ವಾಟ್ಸಪ್. ವಾಟ್ಸಪ್ಪಿಗೆ ನಾವು ಬರೋದಕ್ಕಿಂತ ಮುಂಚೆ ಕಾಲ್ ಮೆಸೇಜಸ್ನ ನಾನು ಹೇಳ್ಬಿಡ್ತೀನಿ. ಕಾಲ್ ಅನ್ನು ನಾನು ಯಾಕೆ ಯೂಸ್ ಮಾಡ್ತೀನಿ, ಕಾಲ್ ಇರೋದೇನಕ್ಕೆ, ಫಸ್ಟ್ ಫೋನ್ ಅನ್ನ ಫೈಂಡ್ ಔಟ್ ಮಾಡಿದ್ದೇನಕ್ಕೆ, ದೂರದಲ್ಲಿರೋರ್ ಜೊತೆಗೆ ಕನೆಕ್ಟ್ ಆಗೋದಕ್ಕೆ, ಮೆಸೇಜ್ ಅನ್ನ ಕನ್ವೆ ಮಾಡೋದಕ್ಕೆ. ಗಂಟೆಗಟ್ಟಲೆ ಫೋನ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಫೋನ್ ಕಂಡು ಹಿಡಿದಿರ್ಲಿಲ್ಲ. ಫೋನ್ ಕಂಡು ಹಿಡಿದಿದ್ದು ಮೆಸೇಜ್ ಅನ್ನ ಕನ್ವೆ ಮಾಡೋದಕ್ಕೆ, ದೂರದಲ್ಲಿರೋರ್ಗೆ ಏನೋ ಒಂದು ಹೇಳ್ಬೇಕಾದಾಗ ಅವ್ರ ಜೊತೆಗೆ ಒಂದು ಕನೆಕ್ಟಿವಿಟಿನ ಬಿಲ್ಡ್ ಮಾಡೋದಕ್ಕೋಸ್ಕರ ಫೋನ್ ಕಂಡು ಹಿಡಿದಿದ್ದು. ಯಾಕೆ ಫೋನ್ ಕಂಡು ಹಿಡಿದಿದ್ರು ಅನ್ನೋದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಅದರ ಅಕಾರ್ಡಿಂಗ್ಲಿ ಬಳಸಿದ್ರೆ ಖಂಡಿತವಾಗಿಯೂ ಕೂಡ ನಮ್ಗೆ ಸಾಕಷ್ಟು ಲಾಭ ಇದೆ ಫೋನಿಂದ.
ಬೇರೆಯವ್ರ ಜೊತೆ ನಾವು ಗಂಟೆಗಟ್ಟಲೆ, ನಾನು ಕೂಡ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡಿದ್ದೆ, ಇಲ್ಲ ಅಂತ ಅನ್ನಲ್ಲ. ಆದ್ರೆ ಸುಮ್ನೆ ಟೈಮ್ ಪಾಸಿಗೆ ಅಂತ ಫೋನ್ ಮಾಡಿ ತುಂಬಾ ಹೊತ್ತು ಮಾತಾಡ್ತೀವಲ್ಲ, ಅದ್ರ ನಂತರ ನಮ್ಗೆ ನಮ್ ಕೆಲ್ಸ ಎಲ್ಲ ಬಾಕಿ ಆಗಿರತ್ತೆ, ಅಥವಾ ಆ ಎನರ್ಜಿ ಇರೋ ಎನರ್ಜಿ ಎಲ್ಲ ಮಾತಲ್ಲೇ ಮುಗಿದು ಹೋಗಿರತ್ತೆ. ಅದ ಆಗ್ಬಾರ್ದು ಅಂತಂದ್ರೆ ಒಂದೆರಡು ಸರಿ ಏನೋ ಒಂದು ಟೈಮ್ ಪಾಸಿಗೆ ಅಂತ ನಿಮಗ್ ಕಾಲ್ ಮಾಡಿದಾಗ ಏನೋ ಒಂದ್ ಕೆಲ್ಸ ಇದೆ ಅಂತ ಅಥವಾ ಇನ್ನೇನೋ ಮಾಡ್ತಿದ್ದೀರಿ ಅಂತ ಎರಡ್ ಸರಿ ನೀವು ಬೇರೆ ಯಾವ್ದೋ ಕೆಲ್ಸ ನಿಮ್ಮ ನೀವು ತೊಡಗಿಸ್ಕೊಂಡು ಬೇಗ ಫೋನ್ ಇಟ್ಟು ನೋಡಿ. ಮೂರನೇ ಸರಿ ನಿಮ್ಗೆ ಟೈಮ್ ಪಾಸಿಗೆ ಅಂತ ಕಾಲ್ ಮಾಡೋರು ಮಾಡಲ್ಲ, ನಾವು ಅಷ್ಟೊತ್ತು ಮಾತಾಡಲ್ಲ ಅಂತ ಆದ್ರೆ ಅವರು ಕೂಡ ಮಾಡೋದನ್ನ ಬಿಡ್ತಾರೆ. ಕನೆಕ್ಷನ್ಸ್ ನನಗೆ ನಿಜ ಕಾಲಲ್ಲಿ ಮಾತನ್ನ ಕಟ್ ಡೌನ್ ಮಾಡಿದಾಗ ತುಂಬಾನೇ ಅನ್ಸಿತ್ತು. ನಾವು ಮಾತ್ ಆಡದೆ ಹೋದ್ರೆ ಎಲ್ಲೋ ಒಂದ್ ಕಡೆ ನಾನು ರೆಗ್ಯುಲರ್ ತುಂಬಾ ಹೊತ್ತು ಮಾತಾಡ್ತಿದ್ದವಳು ಇಷ್ಟೊತ್ತು ಮಾತಾಡದೆ ಹೋದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ ನಮ್ ಬಗ್ಗೆ ಅನ್ನೋದು. ನಾವ್ ಎಷ್ಟೊತ್ತು ಮಾತಾಡ್ತೀವಿ ಅನ್ನೋದ್ರಿಂದ ಅಲ್ಲ ಕನೆಕ್ಷನ್ ಬಿಲ್ಡ್ ಆಗೋದು, ಆ ಕ್ವಾಲಿಟಿ ಆಫ್ the ಮಾತು, ನಾವ್ ಏನು ಮಾತಾಡ್ತೀವಿ, ಏನ್ ವಿಷಯ ಮಾತಾಡ್ತೀವಿ ಅದ್ರ ಮೇಲೆ ಆ ಒಂದು ಸಂಬಂಧಗಳು ಗಟ್ಟಿ ಆಗ್ತಾ ಹೋಗೋದು. ನಿಮ್ಗೆ ಎಷ್ಟು ಹೊತ್ತು ಮಾತಾಡಿದ್ರಿ ಅನ್ನೋದಲ್ಲ, ಎಷ್ಟು ಡೀಪ್ ಆಗಿ ಎಷ್ಟು ಒಂದು ಬಾಂಧವ್ಯದಿಂದ ನೀವು ಮಾತಾಡ್ತೀರಿ ಅನ್ನೋದು ಮುಖ್ಯ ಆಗುತ್ತೆ ಅನ್ನೋದು. ಒಂದೆರಡು ಸರಿ ನನಗೆ ಎಲ್ಲೋ ಒಂದ್ ಕಡೆ ನಾನು ಅಬ್ರಪ್ಟ್ ಆಗಿ ಎಂಡ್ ಮಾಡ್ತಿದ್ದೀನ ಅಂತ ಅನ್ಸ್ತು. ಇನ್ನು ಕೆಲವು ಕಡೆಗೆ ಎಲ್ಲೋ ಒಂದ್ ಕಡೆ ನಾನು ಓಪನ್ ಅಪ್ ಆಗ್ತಿಲ್ಲ ಅವ್ರ ಹತ್ರ, ಎಲ್ಲೋ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಎದುರುಗಡೆ ಇರೋರ್ಗೆ ಅನ್ಸತ್ತಾ ಅಂತ ಅನ್ಸ್ತು. ಬಟ್ ಗ್ರಾಜುವಲಿ ಗ್ರಾಜುವಲಿ ಅದು ಎದುರುಗಡೆ ಇರೋರ್ಗೂ ಅಭ್ಯಾಸ ಆಯ್ತು, ನನಗೂ ಕೂಡ ಅಭ್ಯಾಸ ಆಯ್ತು. ಅದಾದ್ಮೇಲೆ ಮಾತು ಎಷ್ಟು ಬೇಕೋ ಅಷ್ಟು. ಕಾಲ್ ಮಾಡಿದ್ರೆ ಏನ್ ವಿಷಯ, ಏನು ಎತ್ತ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ, ಆಯ್ತು ಇಡ್ತೀನಿ. ಆ ಗಂಟೆಗಟ್ಟಲೆ ನೀವು ಫೋನಲ್ಲಿ ಮಾತಾಡಿದ್ದಕ್ಕೂ 10 ನಿಮಿಷ ಒಂದು ಎಫೆಕ್ಟಿವ್ ಕಾನ್ವರ್ಸೇಷನ್ಗೂ ವ್ಯತ್ಯಾಸ ಇರುತ್ತೆ. ಅಥವಾ ನಮ್ಗೇನೋ ಕೆಲಸ ಇದೆ ಅಂತಾಗ ನಮ್ ಕೆಲಸ ಇದೆ ಅನ್ನೋದನ್ನ ನಾವು ಹೇಳ್ಬೇಕು. ದೂರದಲ್ಲಿರೋರ್ಗೆ ಕಾಣಲ್ಲ ನಾವ್ ಏನ್ ಮಾಡ್ತಿದೀವಿ, ನಮ್ ಕೆಲಸ ಬಾಕಿ ಇದೆಯಾ, ನಾವ್ ಯಾವ ಪೊಸಿಷನ್ ಅಲ್ಲಿ ಇದೀವಿ ಅನ್ನೋದು ಅವ್ರಿಗೆ ಗೊತ್ತಾಗಿರಲ್ಲ. ಅವ್ರು ಫ್ರೀ ಇದ್ದಾಗ ಅವ್ರು ಮಾಡಿರ್ತಾರೆ. ನಮಗ್ ಕೆಲ್ಸ ಇದ್ರೆ ಅದನ್ನ ಹೇಳೋ ಜವಾಬ್ದಾರಿ ನಮ್ದೇನೆ ಆಗಿರುತ್ತೆ ಹೊರತು ಎದುರುಗಡೆ ಇರೋರ್ಗೆ ಕಾಣ್ತಾ ಇರಲ್ಲ, ಫೋನಲ್ಲಿ ಕೇಳ್ತಾ ಇರತ್ತೆ, ವಿಡಿಯೋ ಕಾಲ್ ಮಾಡಿಲ್ಲ ಅಂದ್ರೆ. ಸೊ ಫೋನು ಕಮ್ಯುನಿಕೇಟ್ ಮಾಡೋದಕ್ಕಿರೋದು, ವಿಷಯನ ಕನ್ವೆ ಮಾಡೋದಕ್ಕಿರೋದು. ಇದರ ಅಪ್ಲಿಕೇಶನ್ ಎಷ್ಟು ಎಷ್ಟು ಹೊತ್ತು ಈ ವಿಷಯನ ಕನ್ವೆ ಮಾಡೋದಕ್ಕೆ ನನಗೆ ಎಷ್ಟು ಸಮಯ ಹಿಡಿಯುತ್ತೆ, ಅಥವಾ ಕಷ್ಟ ಸುಖ ವಿಚಾರಿಸೋದಕ್ಕೆ ನಮ್ಗೆ ಎಷ್ಟು ಸಮಯ ಬೇಕು, ಈ ಕ್ಲಾರಿಟಿ ನಮ್ಗೆ ಇದ್ಬಿಟ್ರೆ ಅಷ್ಟು ಹೊತ್ತು ಅದನ್ನ ಕೊಟ್ರೆ ಸಾಕು. ಯಾವತ್ತೋ ಒಂದಿನ ಯಾರೋ ಕಷ್ಟ ಹೇಳಿದಾಗ ಒಂದ್ಸಿನ ವೈಲ್ ನಾವು ಕೇಳಿಸ್ಕೊಳ್ಳೋಣ. ಆದ್ರೆ ಎವ್ರಿ ಡೇ ಫೋನಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಕಾಲಲ್ಲಿ ಟೈಮನ್ನು ಸ್ಪೆಂಡ್ ಮಾಡೋದನ್ನ ಕಟ್ ಔಟ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಇದರಿಂದ ನನಗಂತೂ ಹೆಲ್ಪ್ ಆಯ್ತು. ನೀವು ನಿಮ್ಗೆ ಅಪ್ಲೈ ಮಾಡ್ಕೊಂಡು ನೋಡಿ. ಮೆಸೇಜಸ್, ನಾನು ಯೂಶಲಿ ಮೆಸೇಜಸ್ ಯೂಸ್ ಮಾಡೋದು ಬ್ಯಾಂಕ್ನ OTPs ಗಳಿಗೆ ಮಾತ್ರ, ಮಿಕ್ಕಿರೋ ಟೆಕ್ಸ್ಟ್ ಮೆಸೇಜಸ್ ಸ್ವಲ್ಪ ಕಡಿಮೆ ನಾನು ಉಪಯೋಗಿಸೋದು. ನೆಕ್ಸ್ಟ್ ಇನ್ನು ಕ್ರೋಮು, ನಾನು ಇದರಲ್ಲಿ ಸರ್ಚ್ ಮಾಡೋದಿರ್ಲಿ ಅಥವಾ ಕ್ರೋಮ್ ಅಥವಾ ಇಂಟರ್ನೆಟ್ ಕನೆಕ್ಷನ್ಸ್ ನಮ್ಗೆ ಏನಕ್ಕಿರೋದು, ಇಂಟರ್ನೆಟ್ ಕನೆಕ್ಷನ್ಸ್ ನಮ್ಗಿರೋದು ನಾವು ಬೇಕಾದ ಇನ್ಫಾರ್ಮೇಶನ್ಸ್ ಅನ್ನ ತಗೊಳ್ಳೋದಕ್ಕೆ ಒಂದು ವೈಡರ್ ಎಕ್ಸ್ಪೋಜರ್ಸ್ ನಮ್ಗದು, ನಮ್ಗೆ ಬೇಕಾದ ಇನ್ಫಾರ್ಮೇಶನ್ ಅನ್ನ ನಾವು ಗ್ರಾಸ್ಪ್ ಮಾಡೋದಕ್ಕೆ ಏನ್ ಬೇಕೋ ಅದನ್ನ ಸರ್ಚ್ ಮಾಡಿ ನಾವು ಪಡ್ಕೊಳ್ಳೋದಕ್ಕೆ. ಅವ್ರು ಸಜೆಸ್ಟ್ ಮಾಡಿರೋದ್ನ ಎಲ್ಲಾನು ನಾವು ತಗೊಳ್ಳೋದಕ್ಕಲ್ಲ.
ಹೋಟೆಲಲ್ಲಿ ಎಲ್ಲಾ ರೆಸಿಪೀಸ್ಗಳು ಇರುತ್ತೆ ಮೆನುನಲ್ಲಿ. ನೀವೇನ್ ತಗೋತೀರಿ? ಎಲ್ಲಾನು ಆರ್ಡರ್ ಮಾಡ್ತೀರಾ? ಇಲ್ಲ ಅಲ್ವಾ? ನಿಮಗ್ ಏನ್ ಬೇಕು ಅದನ್ನ ಆರ್ಡರ್ ಮಾಡಿ ತಾನೇ ತರಿಸ್ಕೊಳ್ತೀರಾ. ಮೆನುಲಿ ಇರೋದನ್ನ ಮೆನು ತಂದು ಕೊಡ್ತಿದ್ದಂಗೆ ಮೆನುಲಿ ಇರೋದನ್ನೆಲ್ಲ ತಗೊಂಬನ್ನಿ ಅಂತೀರಾ? ಇಲ್ಲ ಅಲ್ವಾ? ಮೆನುಲಿ ಯಾವ ರೆಸಿಪಿ ಬೇಕು ಅಂತ ಆಯ್ಕೆ ಮಾಡ್ತೀರಾ, ಅದನ್ನಷ್ಟೇ ತರಿಸ್ಕೊಂಡು ತಿಂತೀರಾ. ಅದೇ ತರ ಇಲ್ಲೂನು ಸರ್ಚ್ ಎಂಜಿನ್ ಇದೆ, ನಮಗ್ ಏನ್ ಬೇಕೋ ಅದನ್ನ ಟೈಪ್ ಮಾಡೋಣ, ಆ ಇನ್ಫಾರ್ಮೇಶನ್ ಅನ್ನ ತಗೊಂಡು ರಿಸೀವ್ ಮಾಡಿ ಉಪಯೋಗಿಸ್ಕೊಳ್ಳೋಣ. ಈ ಕ್ಲಾರಿಟಿ ನಮಗಿದ್ರೆ ಸಾಕಷ್ಟು ಅವಾಯ್ಡ್ ಆಗತ್ತೆ. ಯೂಶಲಿ ನಾನು ಬೇರೆ ಆ್ಯಪ್ಗಳನ್ನ ಯೂಸ್ ಮಾಡೋದು ಕಮ್ಮಿ. ಕ್ರೋಮಲ್ಲೇನೆ ನಾನು ಯೂಟ್ಯೂಬ್ ನೋಡ್ತೀನಿ, ಏನಾದ್ರು ಇನ್ಫಾರ್ಮೇಶನ್ಸ್ ಬೇಕಿದ್ರು ಸರ್ಚ್ ಮಾಡ್ತೀನಿ, ಏನೇ ಇದ್ರೂ ಕೂಡ ಅದರಲ್ಲೇನೆ ಮ್ಯಾನೇಜ್ ಆಗೋಗುತ್ತೆ. ಸೊ ಸರ್ಚ್ಗೆ ಒಂದೇ ಒಂದು ಆ್ಯಪ್ ಏನೇ ಇದ್ರು ಕ್ರೋಮ್ ಅಥವಾ ಯೂಟ್ಯೂಬ್ ಅಂತ ಬಂದಾಗ ಇಲ್ಲಿ ನಾನು ಇನ್ನೂ ಒಂದು ವಿಷಯನ ನಿಮ್ಗೆ ಹೇಳ್ತೀನಿ. ನನ್ನ ವಿಡಿಯೋ ನನ್ನ ಚಾನೆಲ್ನ ನೋಡೋದಕ್ಕೆ ಅಂತಾನು ಕೂಡ ನೀವು ಮತ್ತೆ ಮತ್ತೆ ಯೂಟ್ಯೂಬ್ ಅನ್ನ ಓಪನ್ ಮಾಡಿ ನನ್ನ ವಿಡಿಯೋಸ್ ಬಂದಿದ್ಯಾ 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 ಅಂತ ಚೆಕ್ ಮಾಡ್ಬೇಕಾದ ಅಗತ್ಯ ಇಲ್ಲ. ದಿವ್ಯ ಕಲಿಕೆನ ನಾನು ಸಾಧ್ಯ ಆದಷ್ಟು ಎವ್ರಿ ಮಂಡೇ ದಿವ್ಯ ಕಲಿಕೆನ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Every Monday 2 PM, Monday 2 PM ದಿವ್ಯ ಕಲಿಕೆ ವಿಡಿಯೋಸ್ಗಳು ಬರುತ್ತೆ. ಒಂದ್ ವೇಳೆ ಬರಲ್ಲ ಈ ವಾರ ಅಂತಾದ್ರೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಈ ವಾರ ಬರಲ್ಲ ಅನ್ನೋದನ್ನ ನಾನು ಇನ್ಫಾರ್ಮ್ ಮಾಡಿರ್ತೀನಿ. ಸಾಧ್ಯ ಆದಷ್ಟರ ಮಟ್ಟಿಗೆ ನೆಕ್ಸ್ಟ್ ಫ್ಯೂ ಡೇಸ್ ಅಂತೂ ವಾರದಲ್ಲಿ 2 ವಿಡಿಯೋ ಹಾಕಲ್ಲ ನಾನು, ವಾರದಲ್ಲಿ ಒಂದೇ ವಿಡಿಯೋನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ that ನಾನು ರೆಕಾರ್ಡ್ ಮಾಡಿರೋ ಎಕ್ಸ್ಟ್ರಾ ವಿಡಿಯೋಸ್ಗಳನ್ನ ನೆಕ್ಸ್ಟ್ ವೀಕಿಗೆ ಅಂತ ಇಟ್ಟು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಮಂಡೇ 2 PM ದಿವ್ಯಕಲಿಕೆ ವಿಡಿಯೋಸ್ ಬರುತ್ತೆ, ಅದನ್ನ ಬಂದು ನೀವು ಚೆಕ್ ಮಾಡ್ಬೋದು. ಒಂದ್ ವೇಳೆ ಯಾವತ್ತಾರು ಮಧ್ಯೆ ನಾನೇನಾದ್ರು ಎಕ್ಸ್ಟ್ರಾ ವಿಡಿಯೋಸ್ ಹಾಕ್ಬೇಕು ಅಂತ ಅನ್ಸಿ ನಾನು ಹಾಕಿದ್ರೂ ಕೂಡ ಬ್ಯಾಕಪ್ ಇತ್ತು ನನ್ನ ಹತ್ರ ತುಂಬಾ ಅಂತ ನಾನು ಎಲ್ಲಾರು ಮಧ್ಯೆ ಥರ್ಸ್ಡೇ ಒಂದಿನ ಪೋಸ್ಟ್ ಮಾಡಿದ್ರು ಕೂಡ ಥರ್ಸ್ಡೇ ನಾನು ಪೋಸ್ಟ್ ಮಾಡಿದ ವಿಡಿಯೋ ಮಂಡೇವರೆಗೂ ನಿಮಗೆ ಕಾಯತ್ತೆ. ಸೊ don't worry, ನೀವು ಮಧ್ಯೆ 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 ವಾರ ಪೂರ್ತಿ ಚೆಕ್ ಮಾಡಬೇಕಾದ ಅಗತ್ಯ ಇಲ್ಲ. ಮಂಡೇ 2 PM dishira vlogs ಅನ್ನ ಯಾವ್ದಾದ್ರು ವಿಡಿಯೋಸ್ಗಳನ್ನ ವಿಷಯನ ತಿಳ್ಕೋಬೇಕು ಅಂತ ಇಂಟ್ರೆಸ್ಟೆಡ್ ಇದ್ದಲ್ಲಿ ಸರ್ಚ್ ಮಾಡಿ ನೋಡಬಹುದು. ಸೊ ಆರ್ಡರ್ ಮಾಡಿ ರಿಸೀವ್ ಮಾಡಿ ಅಷ್ಟೇ. ಏನ್ ಬೇಕು ಅನ್ನೋದನ್ನ ನೀವೇ ಸರ್ಚ್ ಮಾಡಿ ನೀವೇ ಚೂಸ್ ಮಾಡಿ. ಸೊ ಸರ್ಚ್ ಆಯ್ತು, ಇನ್ನು ಕಾಲ್ಸ್ ಆಯ್ತು, ಮೆಸೇಜ್ ಆಯ್ತು, ಸರ್ಚ್ ಆಯ್ತು, ವಾಟ್ಸಪ್. ನಾನು ವಾಟ್ಸಪ್ ಮೇನ್ಲಿ ಯೂಸ್ ಮಾಡೋದು. ನಮ್ದು ಯೂಶಲಿ ಮಕ್ಕಳದೆಲ್ಲ ಎಕ್ಸ್ಟ್ರಾ ಕ್ಲಾಸಸ್ಗಳು ಏನಿರುತ್ತೆ ವಾಟ್ಸಪ್ ಅಲ್ಲಿ ಕಮ್ಯುನಿಕೇಟ್ ಆಗುತ್ತೆ. ಯಾವ ಕ್ಲಾಸ್ ಇರುತ್ತೆ, ಏನು ಎತ್ತ, ಟೈಮಿಂಗ್ಸು ಎಲ್ಲಾನು ಕೂಡ ವಾಟ್ಸಪ್ ಅಲ್ಲಿ ಕಮ್ಯುನಿಕೇಟ್ ಆಗೋದ್ರಿಂದ ನಾನು ವಾಟ್ಸಪ್ ಕಮ್ಯುನಿಕೇಶನ್ ಅನ್ನ ಯೂಸ್ ಮಾಡ್ಬೇಕಾಗತ್ತೆ. ನನ್ನ ಪರ್ಸನಲ್ ಉಪಯೋಗಗಳಿಗೆ ತುಂಬಾ ತುಂಬಾ ಕಡಿಮೆ. ನಾನು ಯೂಶಲಿ ಯಾವುದೇ ಫಾರ್ವರ್ಡ್ ಮೆಸೇಜಸ್ಗಳನ್ನು ಕೂಡ ಜಾಸ್ತಿ ಎನ್ಕರೇಜ್ ಮಾಡಲ್ಲ. ನಾನು ಫಸ್ಟ್ ಅಲ್ಲೇ ಹೇಳ್ಬಿಡ್ತೀನಿ, ನಾನು ಯೂಶಲಿ ವಾಟ್ಸಪ್ ಮೆಸೇಜಸ್ಗಳನ್ನ ಫಾರ್ವರ್ಡೆಡ್ ಮೆಸೇಜಸ್ಗಳನ್ನ ಓದಲ್ಲ ಅಷ್ಟಾಗಿ ಅನ್ನೋದನ್ನ ಫಸ್ಟ್ ಫಾರ್ವರ್ಡೆಡ್ ಮೆಸೇಜ್ ಯಾವ್ದಾದ್ರು ಹೊಸ ಕಾಂಟ್ಯಾಕ್ಟ್ ಆಡ್ ಆಗಿ ಫಸ್ಟ್ ಮೆಸೇಜ್ ಬಂದಾಗ್ಲೇ ನಾನು ಕನ್ವೆ ಮಾಡ್ಬಿಡ್ತೀನಿ.
ಯಾಕೆಂದ್ರೆ ನನಗನ್ಸೋದು ಇದು ನನ್ನ ತೀರಾ ಪರ್ಸನಲ್ ಚಾಯ್ಸ್, ಇದು ನಿಮ್ಗೂ ಅಪ್ಲೈ ಆಗ್ಬೇಕು ಅಂತ ನಾನು ಹೇಳ್ತಿಲ್ಲ. ನನಗನ್ಸೋದು ನಾನು ಓದೋ ಆರ್ಟಿಕಲ್ಸ್ಗಳನ್ನ ನಾನು ಚೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ಅಥವಾ ನನ್ನ ಬಗ್ಗೆ ತುಂಬಾ ತಿಳಿದಿರೋರು, ನನ್ನ ಇಂಟ್ರೆಸ್ಟ್, ನನ್ನ ಪ್ಯಾಷನ್ಸ್ ಏನು ಅಂತ ತಿಳಿದಿರೋರು ಕಳಿಸ್ತಾರೆ ಆರ್ಟಿಕಲ್ಸ್ನ. ಯಾರು ಕಳ್ಸದೆ ಇಲ್ಲ ಅಂತಲ್ಲ, ಅವ್ರಿಗೆ ಗೊತ್ತಿರತ್ತೆ 100% ದಿವ್ಯಂಗ್ ಇದು ಅಷ್ಟು ಯೂಸ್ಫುಲ್ ಇದೆ ಅಂತ ಅನ್ಸ್ದಾಗ ಮಾತ್ರನೇ ಸೆಲೆಕ್ಟೆಡ್ ಕಳಿಸ್ತಾರೆ. ಯಾವಾಗ್ಲೂ ಒನ್ಸ್ ಇನ್ ಎ ಮಂತ್ ಅಥವಾ ಟ್ವೈಸ್ ಇನ್ ಎ ಮಂತ್ ಯಾವ್ದಾದ್ರು ಒಂದು ವಿಡಿಯೋ ಲಿಂಕು ಆರ್ಟಿಕಲ್ಸ್ ನನಗೆ ಬರ್ಬೋದೇ ಹೊರತು, ಇಲ್ಲ ಅಂದ್ರೆ ನಾನು ಯಾವುದೇ ಎಕ್ಸ್ಟ್ರಾ ವಾಟ್ಸಪ್ದು ಫಾರ್ವರ್ಡೆಡ್ ಮೆಸೇಜಸ್ ಇದು ಅವೆಲ್ಲ ತುಂಬಾ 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 ಕಮ್ಮಿ, ಮುಂಚೆಯಿಂದಾನೇ ಕಡಿಮೆ. ನಾನು ವಾಟ್ಸಪ್ ಏನಿದ್ರು ನನಗೆ ನೋಟ್ಸು ಅವೆಲ್ಲ ಶೇರ್ ಮಾಡೋದಕ್ಕೆ, ಫೋಟೋಸು, ಡಾಕ್ಯುಮೆಂಟ್ಸು, PDFs ಏನಾದ್ರು ಇದ್ರೆ ಆ ಡಾಕ್ಯುಮೆಂಟೇಶನ್, ನೋಟ್ಸ್ನ ಫೋಟೋಸು, PDF ಅದಕ್ಕೆ ಮಾತ್ರನೇ, ಅಥವಾ ಎಕ್ಸ್ಟ್ರಾ ಕ್ಲಾಸಸ್ನ ಕಮ್ಯುನಿಕೇಶನ್ಸ್ ಈಗ ಅಷ್ಟಕ್ಕೆ ಮಾತ್ರನೇ ನಾನು ವಾಟ್ಸಪ್ ಅನ್ನ ಯೂಸ್ ಮಾಡ್ತೀನಿ. ಸೊ ಕ್ಲಾರಿಟಿ ಇದೆ, ಯಾವ ಆ್ಯಪ್ ಅನ್ನ ನಾನು ಏನಕ್ಕೆ ಬಳಸ್ತೀನಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಕ್ಲಾರಿಟಿ ಇದೆ. ಅದಕ್ಕಿಂತ ಮೀರಿ ನಾನು ಮಿಕ್ಕಿದ್ನ ಯೂಸ್ ಮಾಡಲ್ಲ. ಸೊ ಫೋಲ್ಡರ್ ಆಯ್ತು, ಮ್ಯೂಸಿಕ್ಕಿಗೆ ಪ್ರಾಕ್ಟೀಸಿಗೆ, ಕ್ಲಾಕ್ ಆಯ್ತು, ಕ್ಯಾಮ್ರಾ ಗ್ಯಾಲರಿ ಆಯ್ತು, ಅದಾದ್ಮೇಲೆ ವಾಟ್ಸಪ್ ಕ್ರೋಮ್ ಆಯ್ತು, ಕಾಲು, ಮೆಸೇಜಸ್, ಇವಿಷ್ಟು ಕೂಡ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಸ್ಕ್ರೀನ್ ಅಲ್ಲಿ ಕೆಲವು ಸ್ಪೆಷಲ್ ಫೋಲ್ಡರ್ಸ್ ಗಳಿದೆ. ಬ್ಯಾಂಕ್ನ ಆ್ಯಪ್ ಇರ್ಬೋದು, ಅಥವಾ ಸ್ಕೂಲ್ದು ಆ್ಯಪ್ಸ್ ಗಳಿರ್ಬೋದು, ಅಥವಾ ಏನಾದ್ರೂ ಕ್ಯಾಬ್ ಟ್ರೈನ್ ಎಲ್ಲ ಫಾಲೋ ಅಪ್ ಇದ್ರೆ ಅದಕ್ಕೊಂದು ಆ್ಯಪ್ ಇದೆ. ಅದಾದ್ಮೇಲೆ ಟೂಲ್ಸು, ಇದು ಏನು ಕೆಲವು ಡಿಫಾಲ್ಟ್ ಆ್ಯಪ್ಸ್ ಗಳಿರುತ್ತೆ, ಎಕ್ಸ್ಟ್ರಾ ಟೂಲ್ಸ್ಗಳದ್ದು ಅದ್ರದ್ದು ಅಷ್ಟೇನೆ. ಎಂಟರ್ಟೈನ್ಮೆಂಟಿಗೆ ಅಂತ ಒಂದು ಫೋಲ್ಡರ್ ಇದೆ. ಯಾವತ್ತು ಒಮ್ಮೆ ಮಕ್ಕಳು ಯಾವ್ದಾದ್ರು ಒಂದು ಮ್ಯಾಚ್ ಇದು ನಡೀತಿರೋದನ್ನ ನೋಡ್ಬೇಕು ಅಂತಂದ್ರೆ ಎಂಟರ್ಟೈನ್ಮೆಂಟ್ ಫೋಲ್ಡರ್ ಅಲ್ಲಿ ಕೆಲವು ಆ್ಯಪ್ಸ್ ಓಪನ್ ಮಾಡಿ ನೋಡ್ತಾರೆ. ಬಟ್ ಅದು ಕೂಡ ಅಪರೂಪಕ್ಕೇನೆ. School app usually main folder ಇರುತ್ತೆ, ಬಟ್ ನಾನು ಇವಾಗ ಇಲ್ಲೇ ಇರುತ್ತೆ ಸ್ಕೂಲ್ ಆ್ಯಪ್, ನಾನು ಅದನ್ನ ನೆಕ್ಸ್ಟ್ ಫೋಲ್ಡರ್ ಶಿಫ್ಟ್ ಮಾಡಿದೀನಿ. ಇಷ್ಟೇ ಆ್ಯಪ್ಸ್ಗಳು. ಇನ್ನು ಇನ್ಬಿಲ್ಟ್ ಆ್ಯಪ್ಸ್ ಎಷ್ಟು ಇರುತ್ತೆ, ನಾನು ಅದನ್ನ ಫ್ರಂಟ್ ಸ್ಕ್ರೀನ್ ಅಲ್ಲಿ ಎಲ್ಲೂ ಇಟ್ಟಿರಲ್ಲ, ಇವಿಷ್ಟೇನೆ ಆ್ಯಪ್ಸ್ ಗಳನ್ನ ಇಟ್ಟಿರ್ತೀನಿ. ಸೊ ಇಷ್ಟೇ ಇರೋದಕ್ಕೆ, ಅಥವಾ ಯೂಟ್ಯೂಬ್ ಮ್ಯೂಸಿಕ್ ಆ್ಯಪ್ಸ್ ಅದೇ ಹೇಳ್ದಲ್ಲ, ಎಂಟರ್ಟೈನ್ಮೆಂಟ್ ಫೋಲ್ಡರ್ ಇದೆ, ಒನ್ಸ್ ಇನ್ ವೈಲ್ ಕಾರ್ಯ ಕನೆಕ್ಟ್ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಡೈಲಿ ನಾನು ಕ್ರೋಮಲ್ಲೇನೆ ನನಗ್ ಬೇಕಾದ ಚಾನಲ್ಸ್ ಗಳನ್ನ ಡೈಲಿ ಅಲ್ಲ, ಒನ್ಸ್ ಇನ್ ವೈಲ್ ನನಗೆ ಇವತ್ತು ಇಕೋ ಫ್ರೆಂಡ್ಲಿ ನೋಡ್ಬೇಕು ಅಂತ ಅನ್ಸ್ದಾಗ, ನನ್ಗೆ ಏನೋ ಒಂದ್ ವಿಷಯ ಬೇಕು ಅಂತ ಅನ್ಸ್ದಾಗ ಹೋಗಿ ಸರ್ಚ್ ಮಾಡಿ ನೋಡ್ತೀನಿ. ಇಲ್ಲ ಯಾವ್ದೋ ಒಂದು ಗಿಡ ಕಟಿಂಗ್ ಹಾಕ್ಬೇಕು, ಈ ಗಿಡಕ್ಕೆ ಸ್ಪೆಷಲ್ ಕೇರ್ ಮಾಡ್ಬೇಕು ಅಂತ ಅನ್ಸ್ದಾಗ ಆ ಪರ್ಟಿಕ್ಯುಲರ್ ಪ್ಲಾಂಟ್ ನ ಇನ್ಫಾರ್ಮೇಶನ್ ಅನ್ನ ಹೋಗಿ ಸರ್ಚ್ ಮಾಡ್ತೀನಿ ಆ ತರ. ಇಲ್ಲ ಇವತ್ತು ನನ್ನ ಎಂಟರ್ಟೈನ್ಮೆಂಟಿಗೆ ನಾನು ಏನೋ ಒಂದು ನೋಡ್ಬೇಕು ಅಂತ ಅಂದಾಗ ಇಷ್ಟು ಟೈಮ್ ಅನ್ನ ನಾನು ಎಂಟರ್ಟೈನ್ಮೆಂಟಿಗೆ ಅಂತ ಅಫೋರ್ಡ್ ಮಾಡ್ಬೋದು ಅಂತ ನನಗೆ ಗೊತ್ತಿರತ್ತೆ, ಕ್ಲಾರಿಟಿ ಇರತ್ತೆ. ಇಷ್ಟು ಟೈಮ್ ಅನ್ನ ನಾನು ಎಂಟರ್ಟೈನ್ಮೆಂಟಿಗೆ ಅಫೋರ್ಡ್ ಮಾಡ್ಬೋದು, ಇವತ್ತೊಂದು ರಿಲ್ಯಾಕ್ಸೇಷನ್ ಡೇ, ಆ ದಿನ ನನ್ನ ಎಂಟರ್ಟೈನ್ಮೆಂಟಿಗೆ ನಾನು ಏನ್ ನೋಡ್ಬೋದು ನೋಡ್ತೀನಿ. ಸೊ I choose, ನನಗ್ ಏನ್ ಬೇಕು ಅನ್ನೋದನ್ನ ನಾನು ಆಯ್ಕೆ ಮಾಡ್ತೀನಿ. ಹೋಟೆಲಿಗೆ ಹೋದಾಗ ನನಗೇನ್ ಬೇಕು ಅನ್ನೋದನ್ನ ನಾನು ಆರ್ಡರ್ ಮಾಡ್ತೀನಿ, ಆ ತರ. ಸೊ ಅರ್ಥ ಮಾಡ್ಕೊಳ್ಳಿ, ಆ ಕಾನ್ಸೆಪ್ಟ್ ಅನ್ನು ನಾನು ನಿಮ್ಗೆ ಈಸಿ ಆಗೋದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಲಿಂಕ್ ಮಾಡಿ ಹೇಳ್ತಾ ಇದ್ದೀನಿ.
ಈ ತರ ಈ ಮೊಬೈಲ್ನ ಬಳಕೆ ತಪ್ಪಲ್ಲ. ನೀವು ಅದನ್ನ ಯಾವ ಆಪ್ ಅನ್ನ ಅಥವಾ ಏನೋ ಒಂದು ಮ್ಯಾಪ್ ಬೇಕು ನಿಮ್ಗೆ, ಎಲ್ಲೋ ಹೋಗ್ಬೇಕಾಗಿರತ್ತೆ, ಅವಾಗ ನೀವು ಮ್ಯಾಪ್ ಅಲ್ಲಿ ಲೊಕೇಶನ್ ಹಾಕಿ ಅದನ್ನ ಯೂಸ್ ಮಾಡ್ಬೋದು. ಹಾಗಂತ ಇಡೀ ದಿನ ಕೂತ್ಕೊಂಡು ಲೊಕೇಶನ್ ಅಲ್ಲಿ ನೀವು ಸುಮ್ನೆ ಎಲ್ಲೂ ಹೋಗೇ ಇರಲ್ಲ, ಮನೇಲೆ ಕೂತ್ಕೊಂಡಿರ್ತೀರಿ, ಲೊಕೇಶನ್ ಅಲ್ಲೇ ಸರ್ಚ್ ಮಾಡ್ತಾ ಇರ್ತೀರಾ, ಇಲ್ಲ ಅಲ್ವಾ? ಅಗತ್ಯ ಬಿದ್ದಾಗ ಅಗತ್ಯಕ್ಕೆ ತಕ್ಕನಾಗಿ ಅದನ್ನ ಬಳಸ್ಕೊಳ್ಳಿ. ಆಗ ಅದನ್ನ ಕಂಡುಹಿಡಿದಿದ್ದು ಕೂಡ ಸಾರ್ಥಕ ಅಂತ ಅನ್ಸುತ್ತೆ. ಆದ್ರೆ ಅಗತ್ಯಕ್ಕಿಂತ ಎಕ್ಸ್ಟ್ರಾ ಬಳಸಿ ಆಮೇಲೆ ನಾವು ಆ ಆಪ್ ಅನ್ನೇ ಬೈಕೊಂಡ್ರೆ ಆ ಆಪ್ ಅನ್ನ ಕಂಡು ಹಿಡಿದಿದ್ದು ಉದ್ದೇಶ ಬೇರೆನೇ ಆಗಿರತ್ತೆ, ನಮ್ಮನ್ನ ಹಾಳು ಮಾಡ್ಬೇಕು ಅಂತ ಆಗಿರಲ್ಲ. ಅದರ ಬಳಕೆ ನಮ್ಮ ಕೈಯಲ್ಲಿರುತ್ತೆ. ಸೊ ಒಂದು ಮೊಬೈಲ್ ಅನ್ನು ಕೂಡ ಒಂದು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ, ನಾನು ಇದನ್ನ ಯಾಕೆ ಹೇಳ್ದೆ ಅಂತಂದ್ರೆ, ಸೊ ಈಗ ನೀವು ನಾನು ವಿಡಿಯೋಸ್ಗಳನ್ನ, ದಿವ್ಯಕಲಿಕೆ ವಿಡಿಯೋಸ್ಗಳನ್ನ ಹೊಸದಾಗಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೀನಿ ಅಂತಿದ್ದಂಗೆ ಮತ್ತೆ ವಾಪಸ್ ಸ್ಕ್ರೀನಿಗೆ ಅಡಿಕ್ಟ್ ಆಗ್ಲಿ ಅಂತನೋ, ಎಂಡ್ಲೆಸ್ ಸ್ಕ್ರಾಲಿಂಗ್ ಅಡಿಕ್ಟ್ ಆಗ್ಲಿ ಅಂತನೋ, ಮೊಬೈಲಿಗೆ ಅಡಿಕ್ಟ್ ಆಗ್ಲಿ ಅಂತನೋ ನಾನು ಇಷ್ಟಪಡಲ್ಲ. ನೀವ್ ಏನ್ ನೋಡ್ತಿದ್ದೀರಿ, ನಿಮ್ಗೇನ್ ಬೇಕು ಅನ್ನೋ ಕ್ಲಾರಿಟಿ ಜೊತೆಗೇನೆ ನಂದೇ ವಿಡಿಯೋಸ್ಗಳೇ ಆದ್ರೂ ಕೂಡ ನೀವು ಎಂಡ್ಲೆಸ್ ಸ್ಕ್ರಾಲಿಂಗ್ ಮಾಡೋದನ್ನ ನಾನು ಇಷ್ಟಪಡಲ್ಲ. ಸೊ ನಿಮ್ಗೇನಾದ್ರೂ ವಿಷಯಗಳು ಬೇಕು ಅಂತಾದಾಗ, ಅಥವಾ ನೀವು ಇಡೀ ದಿನ ನಾನು ವಿಡಿಯೋ ಹಾಕಿದ್ನೋ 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 ಅಂತ ಚೆಕ್ ಮಾಡೋದನ್ನು ಕೂಡ ನಾನು ಇಷ್ಟಪಡಲ್ಲ. ಯಾಕೆಂದ್ರೆ ಚೆಕ್ ಮಾಡಿ ವಾಪಸ್ ಹೋಗಲ್ಲ, ಮತ್ತೆ ಮತ್ತೆ ಬೇರೆ ಯಾವ್ದೋ ಒಂದು ವಿಡಿಯೋ ಕಾಣಿಸುತ್ತೆ, ಅದನ್ನು ನೋಡೋಣ ಅಂತ ಅನ್ಸುತ್ತೆ, ಇದನ್ನು ನೋಡೋಣ ಅಂತ ಅನ್ಸುತ್ತೆ. ಬೇಡ, ನಾನು ವಿಡಿಯೋನ ಮಂಡೇ 2 PM ಹಾಕ್ತೀನಿ. ಮಧ್ಯದಲ್ಲಿ ಏನಾದ್ರು ಎಕ್ಸ್ಟ್ರಾ ಬ್ಯಾಕಪ್ ಇತ್ತು ಅಂತ ಯಾವತ್ತಾರು ಒಂದಿನ ಥರ್ಸ್ಡೇ ನಾನು ಪೋಸ್ಟ್ ಮಾಡಿದ್ರೂ ಕೂಡ ಖಂಡಿತವಾಗಿಯೂ ಕೂಡ ಮಂಡೇವರೆಗೂ ನಿಮಗೆ ಕಾಯುತ್ತೆ. ಇಲ್ಲ ಸ್ಯಾಟರ್ಡೆ ಲೈವ್ ಬರೋದಿದ್ರೆ ನಾನು ಮುಂಚೆನೆ ಹೇಳಿ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಎವ್ರಿ ಸ್ಯಾಟರ್ಡೆ ನಾನು ಲೈವ್ ಬರಲ್ಲ. ಒಂದ್ ವೇಳೆ ಲೈವ್ ಬರ್ತೀನಿ ಅಂತಂದ್ರೆ ಮುಂಚೆನೆ ಶೆಡ್ಯೂಲ್ಸಿಗೆ ಹಾಕಿ ಈ ದಿನ ಲೈವ್ ಬರ್ತೀನಿ ಅಂತ ಹೇಳಿ ಲೈವ್ ಬರ್ತೀನಿ. ರ್ಯಾಂಡಮ್ಲಿ ಪಾಪಪ್ ಆಗಲ್ಲ. ಇದು ನಾನು ಸ್ಮಾಲ್ ಸ್ಮಾಲ್ ಕರೆಕ್ಷನ್ಸ್ ನನ್ನಲ್ಲಿ ನಾನು ಮಾಡ್ಕೊಳ್ತಾ ಇರೋದು. ಯಾಕೆಂದ್ರೆ ನನಗೆ ನಿಮ್ ಟೈಮು ಕೂಡ ವ್ಯಾಲ್ಯೂಬಲ್, ನನ್ನ ಟೈಮ್ ಎಷ್ಟು ವ್ಯಾಲ್ಯೂಬಲ್ ನಿಮ್ ಟೈಮು ಕೂಡ ಅಷ್ಟೇ ವ್ಯಾಲ್ಯೂಬಲ್ ಅಂತ ಅನ್ಸುತ್ತೆ. ನನ್ನಿಂದಾಗಿ ನಿಮ್ ಟೈಮ್ ಹಾಳಾಗೋದನ್ನು ಕೂಡ ನಾನು ಇಷ್ಟಪಡಲ್ಲ. ಸೊ ಇವತ್ತಿನ ದಿವ್ಯ ಕಲಿಕೆನಲ್ಲಿ ಮೊಬೈಲ್ನ ಬಳಕೆಯ ಬಗ್ಗೆ ನಿಮಗೆ ಕೆಲವೊಂದಿಷ್ಟು ಅಂಶಗಳು ಮನಸ್ಸಿಗೆ ಮುಟ್ಟಿರ್ಬೋದು ಅಂತ ಅಂದ್ಕೊಳ್ತೀನಿ. ಏನಾದ್ರೂ ಇಷ್ಟ ಆದ್ರೆ ಖಂಡಿತವಾಗಿಯೂ ವಿಡಿಯೋನ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ದಿವ್ಯ ಕಲಿಕೆಯಲ್ಲಿ ಮಂಡೇ 2 o'clock. ಅಲ್ಲಿವರೆಗೆ ಧನ್ಯವಾದ.